ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಫ್ರೆಂಡ್ಸ್, ನೀವು ನಿಮ್ಮ ಜೀವನದಲ್ಲಿ ಒಂದಲ್ಲ ಒಂದು ಬಾರಿ amazonforest ಬಗ್ಗೆ ಕೇಳಿಯೇ ಇರ್ತೀರಿ. ಆಧುನಿಕವಾದ ಈ ಪ್ರಪಂಚದಲ್ಲಿ ಬಗೆಹರಿಯಲಾಗದ ತುಂಬ ಮಿಸ್ಟರಿಗಳಿವೆ. ಅಂಥ ಮಿಸ್ಟರಿಗಳಲ್ಲಿ amazonforest ಕೂಡ ಬಂದು ಈ ಕಾಡಲ್ಲಿ ಇಂದಿಗೂ ಬಗೆಹರಿಯದ ತುಂಬ ರಹಸ್ಯಗಳಿವೆ. ಈ ರೀತಿ ಅಮೆಜಾನ್ ಕಾಡಿನ ಬಗ್ಗೆ ಮತ್ತು ಅಮೆಜಾನ್ ಕಾಡಲ್ಲಿ ಕಂಡುಬಂದ ರಹಸ್ಯಕರ ಮಿಸ್ಟೀರಿಯಸ್ ಥಿಂಗ್ಸ್ಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಸೊ ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಹಿಟ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಅಸಲು ಅಮೆಜಾನ್ ಕಾಡು ಇಡೀ ವಿಶ್ವದಲ್ಲಿ ಅತಿ ದೊಡ್ಡ ಕಾಡಾಗಿದೆ. ಈ ಕಾಡು ಎಷ್ಟು ದೊಡ್ಡ ಗಾತ್ರವನ್ನು ಹೊಂದಿದೆ ಅಂದರೆ ಇದು ನಮ್ಮ ಭಾರತದ ವಿಸ್ತೀರ್ಣಕ್ಕಿಂತ ಎರಡು ಪಟ್ಟು ಹೆಚ್ಚು ವಿಸ್ತೀರ್ಣವನ್ನು ಹೊಂದಿದೆ. ಅಂದರೆ amazonforest ಬರೋಬ್ಬರಿ ಐವತ್ತು ಲಕ್ಷ ಚದರ ಕಿಲೋಮೀಟರ್ ಅಷ್ಟು ವಿಸ್ತೀರ್ಣ ಹೊಂದಿದ್ದು ವಿಶ್ವದ ನೂರ ಅರವತ್ತು ರಾಷ್ಟ್ರಗಳಿಗಿಂತ ಹೆಚ್ಚು ವಿಸ್ತೀರ್ಣ ಹೊಂದಿದ ಅರಣ್ಯವಾಗಿದೆ. ಈ ಕಾಡು ಅಮೆರಿಕ ಮತ್ತು ಮೆಕ್ಸಿಕೋ ದೇಶದಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಅಷ್ಟೇ ಅಲ್ಲದೆ ಈ ಕಾಡು ಜಗತ್ತಿನ ಏಳು ದೇಶಗಳ ಗಡಿಯನ್ನು ಹಂಚಿಕೊಂಡಿದೆ. ವಿಜ್ಞಾನಿಗಳು ಅನ್ವೇಷಣೆ ಮಾಡಿದ ಪ್ರತಿ ಬಾರಿಯೂ ಸಹ ಏನಾದರೂ ಒಂದು ರಹಸ್ಯಕರ ಸಂಗತಿ ಈ ಕಾಡು ಹೊಂದಿರುತ್ತೆ. ಈ ರೀತಿ ಬಗೆಹರಿಯದ ಒಂದು ರಹಸ್ಯ ಅಂದರೆ ಅದು ಮಿಸ್ಟೀರಿಯಸ್ ಜಿಯೋಗ್ಲಿಪ್ಸ್. ಎರಡು ಸಾವಿರದ ಹದಿನೆಂಟರಲ್ಲಿ ವಿಜ್ಞಾನಿಗಳು ಅಮೆಜಾನ್ ಕಾಡಿನ ಬಗ್ಗೆ ರಿಸರ್ಚ್ ಮಾಡೋದಕ್ಕೆ ಅಂತ ಕಾಡಿನ ಮೇಲೆ ಕೆಲವು ಡ್ರೋನ್ಸ್ ಅನ್ನು ಕಳುಹಿಸ್ತಾರೆ. ಆಗ ಆ ಡ್ರೋನ್ ಕ್ಯಾಮೆರಾಗಳಲ್ಲಿ ಸಹಸ್ರಾರು ಸಂಖ್ಯೆ ಈ ರೀತಿ ವೃತ್ತಾಕಾರದ ಸರ್ಕಲ್ಸ್ ಮತ್ತು ಚೌಕಾಕಾರದ ಆಕೃತಿಗಳು ಕಂಡು ಬರ್ತವೆ. ಸಾಮಾನ್ಯ ಜನರು ಹೋಗೋದಕ್ಕೆ ಸಾಧ್ಯವಾಗದ ಭಯಾನಕ ಕಾಡಲ್ಲಿ ಈ ರೀತಿ ಆಕೃತಿಗಳು ಯಾರು ಮಾಡಿರ್ಬೋದು ಅಂತ ಅರ್ಥ ಆಗೋದಿಲ್ಲ. ಅನಂತರ ವಿಜ್ಞಾನಿಗಳು ಹೆಲಿಕಾಪ್ಟರ್ ಸಹಾಯದಿಂದ ಆ ಜಾಗಕ್ಕೆ ಹೋಗಿ ರಿಸರ್ಚ್ ಮಾಡಿದಾಗ ಸಾವಿರಾರು ವರ್ಷಗಳ ಹಿಂದೆಯೇ ಈ ಆಕೃತಿಗಳು ಕ್ರಿಯೇಟ್ ಆಗಿದೆ ಅಂತ ತಿಳಿದು ಬರುತ್ತೆ. ಆದರೆ ಇವುಗಳನ್ನು ರಚಿಸಿದವರು ಯಾರು ಅನ್ನೋದು ಮಾತ್ರ ಇದುವರೆಗೂ ತಿಳಿದು ಬಂದಿಲ್ಲ. ಬಾಯ್ಲಿಂಗ್ ರಿವರ್ ಫ್ರೆಂಡ್ಸ್, ಸಾಮಾನ್ಯವಾಗಿ ಯಾವುದೇ ನದಿ ನೀರಾಗಲಿ ಅಥವಾ ಯಾವುದೇ ಸಮುದ್ರ ಸಾಗರದ ನೀರಾಗಲಿ ಎಲ್ಲ ನೀರು ತಂಪಾಗಿಯೇ ಇರುತ್ತೆ. ಆದರೆ ನೀವು ಯಾವತ್ತಾದ್ರೂ ಬಿಸಿ ನೀರಿನ ನದಿ ಬಗ್ಗೆ ಕೇಳಿದ್ದೀರಾ? ಹೌದು ಫ್ರೆಂಡ್ಸ್, ಅಸಲು ಅಮೆಜಾನ್ ಕಾಡಲ್ಲಿ ಕಂಡುಬರೋ ಶೆನಾಯ ಟೆಂಪಿಸ್ಕಾನೋ ನದಿ ನೀರು ತುಂಬಾನೇ ಭಯಂಕರವಾಗಿ ಕುದೀತಾ ಇರುತ್ತೆ. ಈ ಶೆನಾಯ ಟೆಂಪಿಸ್ಕಾ ನದಿ ಅಮೆಜಾನ್ ನದಿ ಉಪನದಿಯಾಗಿದ್ದು ಇದು ಏಳು ಕಿಲೋಮೀಟರ್ ಅಷ್ಟು ಉದ್ದ ಹಾಗೂ ಎಂಬತ್ತು ಅಡಿ ಅಗಲ ಹೊಂದಿದೆ. ಈ ನದಿ ನೀರು ವರ್ಷದ ಮುನ್ನೂರ ಅರವತ್ತೈದು ದಿನ ಕೂಡ ನಲವತ್ತೈದರಿಂದ ಎಂಬತ್ತು ಡಿಗ್ರಿ ಸೆಲ್ಸಿಯಸ್ ಬಿಸಿಯಾಗಿಯೇ ಇರುತ್ತೆ. ಆದರೆ ಈ ನೀರು ಈ ರೀತಿ ಬಿಸಿಯಾಗಿ ಕುದಿಯೋದಕ್ಕೆ ಕಾರಣವಾದರೂ ಏನು ಅನ್ನೋದು ಇದುವರೆಗೂ ಸಹ ವಿಜ್ಞಾನಿಗಳಿಗೆ ತಿಳಿದು ಬಂದಿಲ್ಲ. ವಾಕಿಂಗ್ ಟ್ರೀಸ್ ಫ್ರೆಂಡ್ಸ್, ಮರಗಿಡಗಳಿಗೆ ಮನುಷ್ಯರ ರೀತಿ ಜೀವ ಇದ್ರೂ ಸಹ ಅವು ಮನುಷ್ಯ ಮತ್ತು ಇತರ ಜೀವಿಗಳಂತೆ ಮುಂದಕ್ಕೆ ಚಲಿಸೋದಕ್ಕೆ ಸಾಧ್ಯವಿಲ್ಲ. ಆದರೆ ಅಮೆಜಾನ್ ಕಾಡಿನ ಕೆಲವು ಮರಗಳು ಮನುಷ್ಯರಂತೆ ಮುಂದೆ ನಡೀತವೆ. ಹೌದು ಫ್ರೆಂಡ್ಸ್, ಅಸಲು ಅಮೆಜಾನ್ ಕಾಡಲ್ಲಿ ಹದಿನಾರು ಸಾವಿರಕ್ಕಿಂತ ಹೆಚ್ಚು ಪ್ರಜಾತಿಯ ಮರಗಿಡಗಳು ಕಂಡು ಬರ್ತವೆ. ಅದರಲ್ಲಿ ಒಂದಾಗಿರೋ ಸಿಲ್ವೆಟ್ ಪಾಮ್ ಅನ್ನೋ ಮರ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಚಲಿಸ್ತವೆ. ಆದರೆ ಅಚ್ಚರಿ ಅಂದ್ರೆ ಇವುಗಳು ರಾತ್ರಿ ಮಾತ್ರವೇ ಚಲಿಸ್ತವೆ ಮತ್ತು ಇವುಗಳ ಚಲನೆ ತುಂಬಾ ಮಂದಗತಿಯಲ್ಲಿ ಆಗೋದ್ರಿಂದ ಬರಿಗಣ್ಣಿಗೆ ಇವುಗಳು ಚಲಿಸೋದು ಕಾಣೋದಿಲ್ಲ. ಆದರೆ ರಾತ್ರಿಯಿಂದ ರಾತ್ರಿಗೆ ಅವುಗಳ ಸ್ಥಾನ ಪಲ್ಲಟ ಕ್ರಿಯೆಯನ್ನು ತುಂಬಾ ಚೆನ್ನಾಗಿ ಗೊತ್ತಾಗುತ್ತೆ. ಆದರೆ ಮರಗಳು ಹೀಗೆ ಚಲಿಸೋದಕ್ಕೆ ಕಾರಣವಾದರೂ ಏನು ಅನ್ನೋದು ಮಾತ್ರ ಇದುವರೆಗೂ ತಿಳಿದು ಬಂದಿಲ್ಲ. ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಮಾಡೋ ಮುಂಚೆ ನಮ್ಮದೊಂದು ಚಿಕ್ಕ ರಿಕ್ವೆಸ್ಟ್. ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಚಾನಲ್ ಒಂದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟಿಂದಾನೇ ನಾವು ಗ್ರೋ ಆಗೋದಕ್ಕೆ ಸಾಧ್ಯ. Please friends. Last city of Z. ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಬ್ರಿಟಿಷ್ ಅಧಿಕಾರಿಯಾಗಿದ್ದ ಪೆಸ್ಸಿ ಪ್ಯಾಸೆಟ್ಗೆ ಹದಿನಾರನೇ ಶತಮಾನದ ಒಂದು ಪುಸ್ತಕ ಸಿಗುತ್ತೆ. ಅದನ್ನು ಅವನು ಓದಿದ ನಂತರ ಆ ಪುಸ್ತಕದಲ್ಲಿ ಅಮೆಜಾನ್ ಕಾಡಿನಲ್ಲಿ ಬಂಗಾರದಿಂದ ತಯಾರಿಸಿದ ಒಂದು ಪಟ್ಟಣ ಇದೆ ಮತ್ತು ಅಲ್ಲಿನ ಜನ ಹೊರ ಜಗತ್ತಿಗೆ ಗೊತ್ತಾಗದಂತೆ ತುಂಬಾ ರಹಸ್ಯವಾಗಿ ವಾಸವಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಅಷ್ಟೇ ಅಲ್ಲದೆ ತುಂಬಾ ಪುರಾತನ ಗ್ರಂಥಗಳಲ್ಲಿ ಆ ಗ್ರಂಥಗಳನ್ನು ಬರೆದ ಲೇಖಕರು ತಾನು ಲಾಸ್ಟ್ ಸಿಟಿ ಆಫ್ ಜಡ್ ಅನ್ನೋ ಬಂಗಾರದ ಸಿಟಿಯನ್ನ ನೋಡಿದ್ದೀನಿ ಅಂತ ಬರ್ದಿರ್ತಾರೆ. ಅದರಿಂದ ಪೆಸ್ಸಿ ಫ್ಯಾಸೆಟ್ ಆ ಸ್ಥಳಕ್ಕೆ ಹೋಗಲೇಬೇಕಂತ ಹಠ ಹಿಡಿದು ನಲವತ್ತು ಜನ ಸೈನಿಕರೊಂದಿಗೆ ತನ್ನ ಪ್ರಯಾಣವನ್ನು ಶುರು ಮಾಡ್ತಾನೆ. ಹೀಗೆ ಕೊನೆಗೆ ಮಾರ್ಚ್ ಹತ್ತೊಂಬತ್ತು ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಪೆಸ್ಸಿ ಫ್ಯಾಸೆಟ್ ಲೆಟರ್ನ ಮೂಲಕ ತನ್ನ ಹೆಂಡತಿಗೆ ನಾವು ಸಿಟಿ ಆಫ್ ಜಡ್ಗೆ ಸಮೀಪ ಇದ್ದೇವೆ ಅಂತ ತಿಳಿಸ್ತಾನೆ. ಇದಾದ ನಂತರ ಬ್ರಿಟಿಷ್ ಅಧಿಕಾರಿ ಎಲ್ಲಿಗೆ ಹೋದ ಮತ್ತು ಸೈನಿಕರೆಲ್ಲ ಏನಾದರೂ ಹಾಗೂ ಅವರು ಕೊನೆಗೂ ಲಾಸ್ಟ್ ಸಿಟಿ ಆಫ್ ಜಡ್ಗೆ ತಲುಪಿದ್ರ ಇಲ್ವ ಅನ್ನೋದು ಮಾತ್ರ ಇದುವರೆಗೂ ಸಹ ನಿಗೂಢವಾಗಿ ಉಳಿದೋಗಿದೆ. ಮ್ಯಾರಿಕಾಕ್ಸಿ ಪ್ರಪಂಚದ ಒಂಬತ್ತು ದೇಶಗಳಲ್ಲಿ ಹಬ್ಬಿಕೊಂಡಿರೋ ಅಮೆಜಾನ್ ಫಾರೆಸ್ಟ್ನಲ್ಲಿರೋ ರಹಸ್ಯವನ್ನು ಭೇದಿಸಲು ವಿಜ್ಞಾನಿಗಳು ಆಗಾಗ ಅಮೆಜಾನ್ ಫಾರೆಸ್ಟ್ಗೆ ಹೋಗಿ ರಿಸರ್ಚ್ ಮಾಡ್ತಾನೆ ಇರ್ತಾರೆ. ಈ ರೀತಿ ಎರಡ್ ಸಾವಿರದ ಒಂಬತ್ತರಲ್ಲಿ ವಿಜ್ಞಾನಿಗಳ ತಂಡವೊಂದು ಕಾಡಿನಲ್ಲಿ ರಿಸರ್ಚ್ ಮಾಡ್ತಿದ್ದಾಗ ಡೇವಿಡ್ ಅನ್ನೋ ಒಬ್ಬ ವಿಜ್ಞಾನಿಗೆ ಅರ್ಧ ಗೋರಿಲ್ಲಾ ಮತ್ತು ಇನ್ನರ್ಧ ಮನುಷ್ಯನ ಆಕಾರ ಹೊಂದಿರೋ ವಿಚಿತ್ರ ಜೀವಿ ಕಾಣಿಸುತ್ತೆ. ಆದರೆ ನೋಡ ನೋಡುತ್ತಲೇ ಆ ಜೀವಿ ಮಾಯವಾಗಿ ಬಿಡುತ್ತೆ. ಆಗ ವಿಜ್ಞಾನಿಗಳು ಈ ಜೀವಿಗೆ ಮೆರಕಾಕ್ಸಿ ಅಂತ ಹೆಸರು ಇಡ್ತಾರೆ. ವಿಜ್ಞಾನಿಗಳು ತಿಳಿಸಿದ ಮಾಹಿತಿ ಪ್ರಕಾರ ಈ ಮೆರಕಾಕ್ಸಿ ಜೀವಿ ಹದಿಮೂರು ಅಡಿ ಎತ್ತರವಾಗಿರುವ ದೈತ್ಯಾಕಾರವನ್ನು ಹೊಂದಿತ್ತಂತೆ. ಈ ರೀತಿ ಅಮೆಜಾನ್ ಕಾಡಿನಲ್ಲಿರುವ ಮೆರಕಾಕ್ಸಿ ಜೀವಿ ಬಗ್ಗೆ ಇಂದಿಗೂ ಸಹ ರಿಸರ್ಚ್ ಮಾಡಲಾಗ್ತಿದೆ. Mysterious stone balls. Friends, ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಕಲ್ಲುಗಳನ್ನು ಒಮ್ಮೆ ನೋಡಿ. ಇವುಗಳನ್ನು ನೋಡ್ತಿದ್ರೆ ಇವುಗಳನ್ನು ಯಾರೋ ನೀಟಾಗಿ ಕೆತ್ತಿ ಈ ಶೇಪ್ಗೆ ತಂದಿದ್ದಾರೆ ಅಂತ ಅನಿಸುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ತುಂಬಾ ಜನ ಹೇಳುವ ಪ್ರಕಾರ ಪ್ರಾಚೀನ ಕಾಲದಲ್ಲಿ ಈ ಕಾಡಿನಲ್ಲಿ ವಾಸಿಸಿದ್ದ ಅಸುರರು ದೇವತೆಗಳನ್ನು ಪೂಜಿಸಲು ಈ ಕಲ್ಲುಗಳನ್ನು ಯೂಸ್ ಮಾಡ್ತಿದ್ರಂತೆ. ಆದರೆ ಈ ವಿಷಯದಲ್ಲಿ ಎಷ್ಟು ಸತ್ಯ ಇದೆ ಅನ್ನೋದು ಮಾತ್ರ ಇದುವರೆಗೂ ಗೊತ್ತಾಗಿಲ್ಲ. ಮತ್ತು ವಿಜ್ಞಾನಿಗಳು ತಿಳಿಸಿದ ಮಾಹಿತಿ ಪ್ರಕಾರ ಈ ರೀತಿಯ ಕಲ್ಲುಗಳು ಪ್ರಾಚೀನ ಕಾಲದ ಸಾಮಾನ್ಯ ಮನುಷ್ಯರು ತಯಾರಿಸಿದ್ದಾರಂತೆ. ಆದರೆ ಎಕ್ಸಾಕ್ಟ್ ಆಗಿ ಈ ಕಲ್ಲುಗಳನ್ನು ಹೇಗೆ ನಿರ್ಮಾಣವಾಗಿದ್ದಾವೆ ಅನ್ನೋದು ಮಾತ್ರ ಇದುವರೆಗೂ ಸಹ ರಹಸ್ಯವಾಗಿಯೇ ಉಳಿದಿದೆ. ಲಾಂಗೆಸ್ಟ್ ಸ್ನೇಕ್. ಫ್ರೆಂಡ್ಸ್, ಸಾಮಾನ್ಯವಾಗಿ ಹಾವುಗಳು ಅಂದರೆ ಐದರಿಂದ ಎಂಟು ಫೀಟ್ ಅಷ್ಟು ಉದ್ದ ಇರ್ತವೆ ಮತ್ತು ಹಬ್ಬಬ್ಬ ಅಂದ್ರೂ ಕೂಡ ಹತ್ತರಿಂದ ಹನ್ನೆರಡು ಫೀಟ್ ಉದ್ದ ಇರುವ ಕಾಳಿಂಗ ಸರ್ಪಗಳು ಕೂಡ ಇದ್ದಾವೆ. ಆದರೆ ನೀವು ಯಾವತ್ತಾದರೂ ಐವತ್ತು ಫೀಟ್ ಉದ್ದ ಇರುವ ಹಾವಿನ ಬಗ್ಗೆ ಕೇಳಿದ್ದೀರಾ? ಹೌದು ಫ್ರೆಂಡ್ಸ್, ಸುಮಾರು ಆರು ಸಾವಿರ ವರ್ಷಗಳ ಹಿಂದೆ ಟೈಟಾನೋಬೋವಾ ಅನ್ನೋ ಹಾವು ಬರೋಬ್ಬರಿ ಐವತ್ಮೂರು ಫೀಟ್ ಉದ್ದ ಹೊಂದಿತ್ತಂತೆ. ಇದು ಆ ಕಾಲದ ಅತಿ ದೊಡ್ಡ ಹಾವಾಗಿತ್ತಂತೆ. ನಿಮಗೆ ಗೊತ್ತಾ ಫ್ರೆಂಡ್ಸ್, ಅಮೆಜಾನ್ ಕಾಡಿನಲ್ಲಿ ರಿಸರ್ಚ್ ಮಾಡೋದಕ್ಕೆ ಹೋಗಿದ್ದ ತುಂಬಾ ಜನ ಹೇಳುವ ಪ್ರಕಾರ ಈ ಟೈಟಾನೋಬೋವಾದ ಐವತ್ಮೂರು ಫೀಟ್ ಹಾವಿನ ಪೊರೆ ನೋಡಿದಾರಂತೆ. ಆದ್ರಿಂದ ವಿಜ್ಞಾನಿಗಳು ಟೈಟಾನೋಬೋವಾ ಇಂದಿಗೂ ಸಹ ಅಮೆಜಾನ್ ಕಾಡಿನಲ್ಲಿ ಜೀವಿಸಿದೆ ಅಂತ ಹೇಳ್ತಿದ್ದಾರೆ. ಆದರೆ ಈ ಮಾತು ಎಷ್ಟು ಸತ್ಯ ಮತ್ತು ಎಷ್ಟು ಸುಳ್ಳು ಅನ್ನೋದು ಮಾತ್ರ ಗೊತ್ತಾಗಿಲ್ಲ. ಮಿಸ್ಟೀರಿಯಸ್ ಟ್ರೈಬ್ಸ್. ಫ್ರೆಂಡ್ಸ್, ಅಮೆಜಾನ್ ಕಾಡು ತುಂಬ ದಟ್ಟವಾಗಿರೋದ್ರಿಂದ ಇಲ್ಲಿ ತುಂಬ ಅಪಾಯಕರವಾದ ಜೀವಿಗಳು ವಾಸವಿದ್ದಾವೆ. ಅದೇ ರೀತಿ ಈ ಅರಣ್ಯದಲ್ಲಿ ತುಂಬ ಭಯಾನಕ ನರಭಕ್ಷಕ ಬುಡಕಟ್ಟು ಜನರು ಕೂಡ ಜೀವಿಸ್ತಿದ್ದಾರೆ. ಅಮೆಜಾನ್ ಕಾಡಿನಲ್ಲೂ ಕೆಲವು ಬುಡಕಟ್ಟು ಜನರು ಕಾಡಿನಂಚಿನಲ್ಲಿ ವಾಸಿಸುತ್ತಿದ್ದಾರೆ. ಇವರು ನಿಧಾನವಾಗಿ ಆಧುನಿಕ ಜನರಾಗಿ ಬದಲಾಗ್ತಿದ್ದಾರೆ ಮತ್ತು ಇವರು ಹೊರಗಡೆಯಿಂದ ಬರುವ ಜನರ ಜೊತೆ ಅತಿ ಬೇಗ ಸ್ನೇಹ ಮಾಡಿಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಆದರೆ ಇನ್ನೂ ಕೆಲವು ಬುಡಕಟ್ಟು ಜನರು ದಟ್ಟ ಕಾಡಿನ ಮಧ್ಯೆ ಹೊರ ಜಗತ್ತಿಗೆ ಸಂಪರ್ಕ ಇಲ್ಲದಂತೆ ಇಂದಿಗೂ ಸಹ ವಾಸ ಮಾಡ್ತಾ ಇದ್ದಾರೆ. ಈ ಜನರು ಇಂದಿಗೂ ಸಹ ನಗ್ನವಾಗಿ ಬರೀ ಮಾಂಸ ಗೆಡ್ಡೆ ಗೆಣಸುಗಳನ್ನು ಮಾತ್ರವೇ ತಿಂತಾ ಜೀವಿಸಿದ್ದಾರೆ. ಮತ್ತು ಈ ರೀತಿ ಬುಡಕಟ್ಟು ಜನರು ಹೊರ ಜಗತ್ತಿನ ಜನರೊಂದಿಗೆ ಇರುವುದಕ್ಕೆ ಇಷ್ಟಪಡೋದಿಲ್ಲ. ಒಂದು ವೇಳೆ ಈ ಬುಡಕಟ್ಟು ಜನರ ಹತ್ತಿರ ಹೊರ ಜಗತ್ತಿನ ಮನುಷ್ಯರು ಬಂದರೆ ಅವರನ್ನು ಬಲಿ ಕೊಟ್ಟು ಬೆಂಕಿಯಲ್ಲಿ ಬೇಯಿಸಿ ತಿಂತಾರೆ. ನಂಬೋದಕ್ಕೆ ಅಸಾಧ್ಯವೆನಿಸಿದರೂ ಸಹ ಇದೇ ಸತ್ಯ ಸಂಗತಿಯಾಗಿದೆ. Non veg eating plants. Friends, ಸಾಮಾನ್ಯವಾಗಿ ಜಂತುಗಳು ಸಸ್ಯಗಳನ್ನು ತಿಂದು ಬದುಕ್ತವೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದರೆ ನೀವು ಯಾವತ್ತಾದರೂ ಸಸ್ಯಗಳೇ ಜಂತುಗಳನ್ನು ತಿನ್ನೋದ್ರ ಬಗ್ಗೆ ಕೇಳಿದ್ದೀರಾ? ಕೇಳೋದಕ್ಕೆ ಸ್ವಲ್ಪ ವಿಚಿತ್ರ ಅನ್ನಿಸಿದ್ರು ಸಹ ಇದೇ ಸತ್ಯ ಸಂಗತಿ. ಹೌದು ಫ್ರೆಂಡ್ಸ್, ಈ ಪ್ರಪಂಚದಲ್ಲಿ ಕೆಲವು ಜಾತಿಯ ಸಸ್ಯಗಳು ಮಾಂಸಾಹಾರಿ ಸಸ್ಯಗಳಾಗಿವೆ. ಇತರ ಜೀವಿಗಳ ರಕ್ತವನ್ನು ಹೀರಿ ತಮ್ಮ ಹಸಿವನ್ನು ನೀಗಿಸಿಕೊಳ್ತವೆ. ಅಸಲು ಅಮೆಜಾನ್ ಕಾಡುಗಳಲ್ಲಿ ಕಂಡುಬರೋ ವೀನಸ್ ಫ್ಲೈ ಪ್ಲಾಂಟ್ ಮತ್ತು ಕಾರ್ನಿವರಸ್ ಅನ್ನೋ ಪ್ಲಾಂಟ್ಗಳು ಜಂತು ಮತ್ತು ಇತರ ಚಿಕ್ಕ ಚಿಕ್ಕ ಪ್ರಾಣಿಗಳನ್ನು ತಿಂದು ಜೀವಿಸ್ತಾ ಇದ್ದಾವೆ. ಆದರೆ ಈ ರೀತಿ ಯಾಕೆ ಮಾಡ್ತವೆ ಅನ್ನೋದು ಮಾತ್ರ ಇದುವರೆಗೂ ಸಹ ರಹಸ್ಯವಾಗಿ ಉಳಿದಿದೆ. ಎಲೆಕ್ಟ್ರಿಕ್ ಫಿಶ್. ಫ್ರೆಂಡ್ಸ್, ಸಾಮಾನ್ಯವಾಗಿ ಯಾವುದೇ ಪ್ರಾಣಿಗೆ ಆಗಲಿ ಅಥವಾ ಯಾವುದೇ ಪಕ್ಷಿಗೆ ಆಗಲಿ ಕರೆಂಟ್ ತಗುಲಿದ್ರೆ ಖಂಡಿತ ಆ ಜೀವಿ ಸತ್ತು ಹೋಗೋ ಚಾನ್ಸಸ್ ಇರುತ್ತೆ. ಆದರೆ ಆ ಕರೆಂಟ್ ಪ್ರಾಣಿಯ ದೇಹದಿಂದ ಬಂದರೆ ಹೇಗಿರುತ್ತೆ? ಕೇಳೋದಕ್ಕೆ ವಿಚಿತ್ರ ಅನಿಸ್ತಿದೆಯಲ್ವಾ? ಹೌದು ಫ್ರೆಂಡ್ಸ್, ಅಮೆಜಾನ್ ಕಾಡಿನಲ್ಲಿ ಜೀವಿಸೋ ಜೀವಿಗಳ ದೇಹದಿಂದ ಕರೆಂಟ್ ಉತ್ಪತ್ತಿಯಾಗುತ್ತೆ. ಅಸಲು ಅಮೆಜಾನ್ ಕಾಡಲ್ಲಿ ಕಂಡುಬರೋ ಎಲೆಕ್ಟ್ರಿಕಲ್ ಈಲ್ ಅನ್ನೋ ಮೀನುಗಳು ದೇಹದಿಂದ ಸರಿಸುಮಾರು ಎಂಟುನೂರ ಅರವತ್ತು ವೋಲ್ಟೇಜ್ ವಿದ್ಯುತ್ತನ್ನು ಉತ್ಪತ್ತಿ ಮಾಡ್ತವೆ. ಆದರೆ ಈ ಜೀವಿಗೆ ಈ ರೀತಿಯ ಸೂಪರ್ ಪವರ್ ಹೇಗೆ ಬಂತು ಅನ್ನೋದು ಮಾತ್ರ ಇದುವರೆಗೂ ಸಹ ತಿಳಿದು ಬಂದಿಲ್ಲ. ಇದಿಷ್ಟು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೂ ನಿಮಗೇನಾದರೂ ಪ್ರಶ್ನೆಗಳಿದ್ದರೆ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ನಾವು ಉತ್ತರಿಸಲು ಸದಾ ಸನ್ನದ್ಧರಾಗಿರ್ತೇವೆ. Thank you for watching friends, have a nice day. Video ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೂ ನಿಮಗೇನಾದರೂ ಪ್ರಶ್ನೆಗಳಿದ್ದರೆ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ನಾವು ಉತ್ತರಿಸಲು ಸದಾ ಸನ್ನದ್ಧರಾಗಿರ್ತೇವೆ. Thank you for watching friends, have a nice day.